ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಗ್ನಮಭಿಷ್ಟದಂ ಚತುರ್ಮುಖೇರತನಯಂ ಶ್ರೀನಿವಾಸಂ ಭಜೇನಿಶಂ. ಆನಂದತೀರ್ಥವರದೆ ದಾನವರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸೇಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿ ಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಸೇವಾ ಸದ್ಭಕ್ತರೇ, ಹರಿದಾಸ ಬಂಧುಗಳೇ, ಇವತ್ತಿನ ನುಡಿ ಸ್ಮರಣೆ ನಮನ 356ನೇ ನುಡಿ ಸ್ಮರಣೆ ನಮನ. ಈ ಒಂದು ಭಾಗದಲ್ಲಿ ಪದ್ಮನಾಭ ತೀರ್ಥರ ಆರಾಧನೆ, ಮಹಿಪತಿ ದಾಸರ ಆರಾಧನೆ ಕೂಡ ಬರ್ತಾ ಇದೆ. ಇವತ್ತು ಆಚಾರ್ಯ ಮಧ್ವರು ನೇರವಾಗಿ 4 ಜನರಿಗೆ ಸನ್ಯಾಸಾಶ್ರಮ ಕೊಡ್ತಾರೆ. ಕೊಟ್ಟು ಅವರಿಗೆ ನಾಮ ಹೆಸರಿಟ್ಟಾಗ ಒಂದು ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರು, ಈ ಥರವಾಗಿ ಸನ್ಯಾಸಾಶ್ರಮ ಕೊಟ್ಟ ನಂತರ ಅವರು ಬದರಿಕಾಶ್ರಮಕ್ಕೆ ವೇದವ್ಯಾಸ ದೇವರ ಹತ್ತಿರ ಒಂದು ಪಾಠ ಪ್ರವಚನಕ್ಕಾಗಿ ಇವತ್ತಿಗೂ ಬದರಿಯಲ್ಲಿ ಒಂದು ರೂಪದಿಂದ ಇದ್ದಾರೆ. ಹೀಗಾಗಿ ಅವರು ಬದರಿಗೆ ತೆಳುವ ಕಾಲಕ್ಕೆ, ಹಿರೇ ಬದರಿಗೆ ಹೋಗೋ ಕಾಲಕ್ಕೆ ಪದ್ಮನಾಭ ತೀರ್ಥರಿಗೆ ಕರೆದು ಆ ಪೀಠಾರೋಹಣ ಕೊಡ್ತಾರೆ. ಅಂತಹ ಕೊಟ್ಟು ಅಂಥ ಪದ್ಮನಾಭ ತೀರ್ಥರ ಇವತ್ತು ಪದ್ಮನಾಭ ತೀರ್ಥರು ಅಂತ ಹೇಳಿದರೆ ಇವತ್ತರ ವೃಂದಾವನ ಅಂತ ಹೇಳಿ ನಾವೇನು ಕಾನ್ಸೆಪ್ಟ್ ಏನಿದೆ ಆ ವೃಂದಾವನಕ್ಕೆ ಕಾನ್ಸೆಪ್ಟಕ್ಕೆ ಮೂಲ ಕಾರಣಕರ್ತರು ಅಂತ ಹೇಳಿದರೆ ಪದ್ಮನಾಭ ತೀರ್ಥ ಯತಿ ಶ್ರೇಷ್ಠರು. ಇವತ್ತು ತುಂಗಭದ್ರ ಒಂದು ದಂಡೆಯಲ್ಲಿರ್ತಕ್ಕಂಥ ನಡುಗಡ್ಡೆಯಲ್ಲಿ ಅವರ ಪ್ರಥಮ ವೃಂದಾವನ ಆಯಿತು. ಅವರ ವೃಂದಾವನ ಕಾಲಕ್ಕೆ ಅದಕ್ಕೆ ನವ ವೃಂದಾವನ ಅಂತ ಹೇಳಿ ಕರಿತಿದ್ದಕ್ಕೆ ಒಂದೇ ಒಂದು ವೃಂದಾವನ ಇತ್ತು. 13ನೇ ಶತಮಾನದಲ್ಲಿ 7 ವರ್ಷ ಪೀಠದಲ್ಲಿ ಇದ್ದಂಥ ಮಹಾನುಭಾವರು ಸಾಧಾರಣ 10 ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ. ಅದ್ಭುತ. ಇವತ್ತು ಶೋಭಾನ ಭಟ್ರು ಅಂಥೇಳಿ ಅವರ ಪೂರ್ವಾಶ್ರಮದ ಹೆಸರಿದ್ದರೂ ಕೂಡ ಆಚಾರ್ಯರ ಹತ್ರ ವಾದ ಮಾಡಿ ಆಚಾರ್ಯರ ಶಿಷ್ಯತ್ವ ಪಡೆದು ಅವರು ಏನು ಹಾಕಿಕೊಟ್ಟಿದ್ದಾರೆ ತತ್ವ ಸಿದ್ಧಾಂತ, ಮಧ್ವ ಮತ, ಹರಿ ಸರ್ವೋತ್ತಮ ವಾಯುಯೋತ್ತಮವನ್ನು ಇಡೀ ದೇಶದಾದ್ಯಂತ ಪ್ರಚಾರ ಮಾಡಿದ ಕಾರಣಕರ್ತರು ಅಂತ ಹೇಳಿದರೆ ಪದ್ಮನಾಭ ತೀರ್ಥ ಶ್ರೀಪಾದಂಗಳವರು. ಅವರ ಆರಾಧನೆ ವೈಭವದಿಂದ ನವವೃಂದಾವನದಲ್ಲಿ ನಡೀತಾ ಇದೆ. ಈ ವರ್ಷದ ನವವೃಂದಾವನದ ಒಂದು ವಿಶೇಷತೆ ಏನಂತ ಹೇಳಿದರೆ, ಇವತ್ತು ಪದ್ಮನಾಭ ತೀರ್ಥರ ಮಧ್ಯಾರಾಧನೆಯ ಮಧ್ಯದಲ್ಲಿ ಉಭಯ ಮಠದ ಶ್ರೇಷ್ಠ ಯತಿಗಳು ಒಂದುಗೂಡಿ ಆ ವೃಂದಾವನ ಸನ್ನಿಧಿಯಲ್ಲಿ ಇಬ್ಬರು ಏಕಕಾಲಕ್ಕೆ ಒಂದು ಮಂಗಳಾರತಿ ಮಾಡಿರ್ತಕ್ಕಂಥ ಭವ್ಯ ಸುದಿನ ಆಗಿದೆ. ಅಂತಹ ಸುದಿನದಲ್ಲಿ ಇಬ್ಬರು ಯತಿಗಳು ಅತ್ಯುತ್ತಮ ಸಂದೇಶ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಒಂದಾಗಿ ಮಧ್ವ ಮತಗಳ ಅನುಯಾಯಿಗಳಿಗೆ ಒಂದು ಸಂತೋಷ ಸುದ್ದಿಯನ್ನು ಕೊಟ್ಟು ಇನ್ನು ಮುಂದೆ ಯಾವುದೇ ವ್ಯಾಜ್ಯ ನ್ಯಾಯಾಲಯಕ್ಕೆ ಹೋಗದೆ ನಮ್ಮ ನಮ್ಮಲ್ಲೇ ಇತ್ಯರ್ಥ ಮಾಡಿಕೊಂಡು ಆ ಒಂದು ಮಧ್ವ ಮತ ಆಚಾರ್ಯರ ಮಧ್ವ ಸಿದ್ಧಾಂತದ ಪ್ರಚಾರ ಎಲ್ಲ ಯತಿಗಳು ಶ್ರೇಷ್ಠವಾಗಿ ಮಾಡಲಿ. ಯಾಕಂದರೆ ನಮ್ಮ ಮಧ್ವ ಮತದ ಪ್ರತಿಯೊಬ್ಬ ಯತಿಗಳು ನಮಗೆ ಮುಖ್ಯರು. ಅವರಲ್ಲಿ ಇವರು ಹೆಚ್ಚು ಅವರು ಹೆಚ್ಚು ಅಂತ ಪ್ರಶ್ನೆ ಇಲ್ಲ. ಯಾಕಂತ ಹೇಳಿದರೆ ಸಾಧಾರಣ ಆಚಾರ್ಯರ ಮಧ್ವರ ಪೀಠದಲ್ಲಿ 30 ಪೀಠಗಳು ಬಂದರೂ ಕೂಡ ಎಲ್ಲ ಆ ಪೀಠದಲ್ಲಿರ್ತಕ್ಕಂಥ ಮಹಾನುಭಾವರು ನಮಗೆ ಯೋಗ್ಯರು, ಮಹಾನುಭಾವರು. ಅವರು ಏನು ಗ್ರಂಥಗಳ ರಚನೆ ಮಾಡಿದ್ದಾರೆ ಅದರ ಬಗ್ಗೆ ಆಸಕ್ತಿ ಮಾಡೋಣ, ಅವರ ಮಹಿಮೆಯನ್ನು ತಿಳ್ಕೊಳ್ಳೋಣ. ಅವರು ಇವತ್ತಿಗೂ ಭಕ್ತರ ಮನಸ್ಸಿನಲ್ಲಿ ನಿಂತು ಎಲ್ಲ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅಂತಹ ಮಹಾನುಭಾವರ ಒಂದು ಸ್ಮರಣೆಯನ್ನು ನಾವು ನೀವು ಮಾಡೋಣ ಅಂತ ಹೇಳ್ತಾ, ಜೊತೆಗೆ ಮಹಿಪತಿ ದಾಸರ ಆರಾಧನೆ ಅಂದರೆ ಅಮಾವಾಸ್ಯೆ ಅಂತ ಹೇಳಿದರೆ ಕಾರ್ತೀಕ ಕೃಷ್ಣ ಪಕ್ಷ ಅಮಾವಾಸ್ಯೆ ಐಗಳಿ ಗ್ರಾಮದಲ್ಲಿ, ಅಥಣಿ ತಾಲೂಕು ಐಗಳಿ ಗ್ರಾಮದಲ್ಲಿ ಅವರು ಜನ್ಮ ತಾಳಿದರು. ಮಹಿಪತಿ ಅಂತ ಹೇಳಿ ಅವರ ಹೆಸರು. ಸಾಧಾರಣ ಕನಕದಾಸರಿಗೆ 32 ಅಂಕಿತಗಳಿದ್ದರೆ ಎರಡನೇ ಅಂಕಿತ ಹೆಚ್ಚು ಅಂಕಿತ ಇರತಕ್ಕಂಥ ದಾಸರು ಅಂತ ಹೇಳಿದರೆ 14 ಅಂಕಿತ ಮಹಿಪತಿ ದಾಸರಿಗಿದೆ. ಅಂಥ ಮಹಾನುಭಾವರು. ಅವರ ತಂದೆ ಕೋನೆಯರ ರಾಯರು, ಅವರಿಗೆ ಇಬ್ಬರು ಮಕ್ಕಳು, ದೇವರಾಜ ನಾಯಕ್ ಅಂಥೇಳಿ, ಕೃಷ್ಣಾವಧೂತರು ಅಂಥೇಳಿ, ಏಕೆಂದರೆ ಕೃಷ್ಣರಾಯರು ಅಂಥೇಳಿ. ಇವತ್ತಿಗೂ ಭವ್ಯವಾಗಿ ಮಹಿಪತಿ ದಾಸರ ಪರಂಪರೆ ಮುಂದುವರಿತಾ ಇದೆ. ಅವರು 5 ಭಾಷೆಗಳಲ್ಲಿ, ಚತುರ್ವಿಧ ಭಾಷೆಗಳಲ್ಲಿ ದಾಸರ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ. ಸಾಕ್ಷಾತ್ ರುದ್ರ ಅಂಶ ಸಂಭೂತರಾಗಿರ್ತಕ್ಕಂಥ ಅವರ ವೃಂದಾವನವನ್ನು ನಾವು ಕಾಖಂಡಿಕೆಯಲ್ಲಿ ನೋಡಬಹುದು. ಅಂಥ ಮಹಿಪತಿ ದಾಸರ ಸ್ಮರಣೆ ನಾವು ನೀವು ಮಾಡೋಣ. ಅಲ್ಲಿ ಕಮಂಡಲ ಇದೆ, ಅವರ ಪಾದುಕೆ ಇದೆ. ಅವರ ಪಾದುಕೆ ಕೂಡ ಪ್ರತಿಯೊಬ್ಬರ ಮನೆಗಳಲ್ಲಿ ಅದನ್ನು ತಗೊಂಡು ಹೋಗಿ ಅದನ್ನು ಪಾದಪೂಜೆ ಮಾಡತಕ್ಕಂಥ ಪದ್ಧತಿ ಇವತ್ತು ಮಹಿಪತಿ ದಾಸರ ವಂಶಸ್ಥರು ಕೂಡ ಬಹಳ ಭಕ್ತಿ ಶ್ರದ್ಧೆಗಳಿಂದ ಮಾಡ್ತಾ ಇದ್ದಾರೆ. ಅಂಥ ಭಕ್ತಿ ಶ್ರದ್ಧೆ ಮಾಡತಕ್ಕಂಥ ಪಾದುಕೆಗಳು ಯಾರಾದರೂ ಮನೆಗೆ ಬಂದರೆ ಅದನ್ನು <clears throat> ಬಹಳ ವೈಭವದಿಂದ ಸ್ವೀಕಾರ ಮಾಡ್ರಿ ಅಂತ ಹೇಳ್ತಾ ಇವತ್ತು ಮಹಿಪತಿ ದಾಸರ ಸ್ಮರಣೆ ಜೊತೆಗೆ ಪದ್ಮನಾಭ ತೀರ್ಥರ ಸ್ಮರಣೆ. ಪದ್ಮನಾಭ ತೀರ್ಥರ ನಂತರ ನರಹರಿ ತೀರ್ಥರಿಗೆ ಆಶ್ರಮ ಕೊಡ್ತಾರೆ. ಇಂಥ ನವವೃಂದಾವನಕ್ಕೆ ಒಂದು ಎಲ್ಲ ಭವ್ಯ ವೃಂದಾವನ ಸ್ಮರಣೆ ಮಾಡೋಣ. ಅಂಥ ಎಲ್ಲ ಯತಿ ಶ್ರೇಷ್ಠರ ನವವೃಂದಾವನ ಇವತ್ತು ಆ ಪದ್ಮನಾಭ ತೀರ್ಥರ ನಂತರ ಭವ್ಯ ಪರಂಪರೆ ಮುಂದುವರಿದ ಸಾಧಾರಣ 540ಕ್ಕಿಂತ ಹೆಚ್ಚು ವೃಂದಾವನಗಳಿರ್ತಕ್ಕಂಥ ಅತ್ಯಧಿಕ ಮತ ಅಂತ ಹೇಳಿದರೆ ನಮ್ಮ ಮಧ್ವ ಮತ. ಅಂಥ ಮಧ್ವ ಮತದಲ್ಲಿ ನಾವು ಕೇವಲ ವೃಂದಾವನಕ್ಕೆ ಬಡದಾಡೋದು ಬೇಡ, ನಾವು ಆ ವೃಂದಾವನದಲ್ಲಿರ್ತಕ್ಕಂಥ ಯತಿ ಶ್ರೇಷ್ಠರ ಬಗ್ಗೆ ತಿಳಿದುಕೊಳ್ಳೋಣ. ಅವರ ಗ್ರಂಥ ರಚನೆ, ಅವರ ಗ್ರಂಥ ಅಧ್ಯಯನ, ಸಮಾಜ ಕೊಟ್ಟತಕ್ಕಂಥ ಕೊಡುಗೆ ಬಗ್ಗೆ ನಾವೆಲ್ಲರೂ ಚಿಂತನೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ, ಪ್ರತಿಯೊಬ್ಬರ ಮನೆಯಲ್ಲಿ ನಿರಂತರವಾಗಿ ಶುಭ ಕಾರ್ಯಗಳು ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.